ನಮಸ್ಕಾರ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಬೀದರ್ ಜಿಲ್ಲಾ ಘಟಕದಿಂದ ಇಂದು ಬೀದರ್ ನಗರದ ಪ್ರವಾಸಿ ಮಂದಿರದ ಹತ್ತಿರ ಧರಣಿ ಮಾಡಲಾಯಿತು. ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ನೌಕರರಿಗೆ ಡಿಸಿಆರ್ಜಿ ಕಮ್ಯುಟೇಷನ್ ಗಳಿಕೆ, ರಜೆಗಳ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯಗಳನ್ನು ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕೆಂದು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಬೇಕೆಂದು ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಲೆಕ್- ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನ ಧರಣಿ.
ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗೆ ಏಳನೇ ವೇತನವು ನಮ್ಗೆ ಜಾರಿ ಮಾಡಿದ್ದಾರೆ. ಆಗಸ್ಟ್ ಫಸ್ಟ್ ಲಿಂದ ಜಾರಿ ಮಾಡಿದ್ದಾರೆ. ಆದ್ರ ನಮಗೆ ಇದರಿಂದ ವಂಚಿತವಾಗಿದೆ. ಯಾಕಂದ್ರೆ ನಾವು ಎರಡು ವರ್ಷಗಳ ಕಾಲ ನಾವು ಕೆಲಸ ಮಾಡಿದೆವು. ಅಲ್ಲಿ ಒಂದು ಸರ್ಕಾರಿ ನೌಕರರಾಗ್ಲಿ, ಶಿಕ್ಷಕರಾಗ್ಲಿ, ಅವರವರ ಒಂದು ಕಾರ್ಯಕ್ಷೇತ್ರಗಳಲ್ಲಿ ನೌಕರರ ಒಂದು ಕೊರತೆ ಇದ್ದಾಗ್ಯೂ ಸಹ ನಾವೆಲ್ಲ ಇಲ್ಲಿ ನಿವೃತ್ತಿ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಅದನ್ನು ಸರಿದೂಗಿಸಿಕೊಂಡು ಇಪ್ಪತ್ತೈದು ತಿಂಗಳ ಕಾಲ ಕೆಲಸವನ್ನು ಮಾಡಿರುವಾಗ ನಮಗೆ ಬಹಳ ಅನ್ಯಾಯವಾಗಿದೆ. ಅದಕ್ಕೋಸ್ಕರವಾಗಿ ನಮ್ಗೆ ಬರ್ತಕ್ಕಂತ ಡಿ ಸಿ ಆರ್ ಜಿ ಮತ್ತು ಕಮಿಟೆಡು ಮತ್ತು ಇ ಎಲ್ ಎಲ್ಲವನ್ನು ಸರಿದೂಗಿಸಿ ನಮಗೆ ಸಮವಾಗಿ ಕೊಡ್ಬೇಕಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ. ಅದು ನಮ್ಮ ಹಕ್ಕದ ತಗೊಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಮ್ಮ ಹಕ್ಕಿಗಾಗಿ ನಾವೆಲ್ಲರೂ ಇವತ್ತಿನ ದಿವಸ ಬಂದು ನಮ್ದು ಎಲ್ಲ ನಿವೃತ್ತಿ ಶಿಕ್ಷಕ ಶಿಕ್ಷಕರು ಮತ್ತು ಎಲ್ಲ ಬೇರೆ ಒಂದು ಇಲಾಖೆಗಳಿಂದ ಪ್ರತಿಯೊಬ್ಬೊಬ್ಬರು ಬಂದು ಇಲ್ಲಿ ನಾವೇನ್ ಮಾಡ್ತೀವಿ, ಇವತ್ತು ಮುಷ್ಕರ ಮಾಡ್ಲತ್ತಿದೆವು. ಈ ಮುಷ್ಕರ ಬರೀ ಇಷ್ಟಕ್ಕೆ ಸೀಮಿತವಾಗಿರದೆ ನಮ್ಮ ಎಲ್ಲ ಬೇಡಿಕೆಗಳು ಈಡೇರುವವರೆಗೆ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಮಗೆ ಸಂಪೂರ್ಣವಾಗಿರ್ತಕ್ಕಂತ ಹಕ್ಕು ನಮಗೆ ಕೊಡೋವರೆಗೂ ನಾವು ಈ ಒಂದು ಆ, ನಿವೃತ್ತಿ ವೇದಿಕೆಯಿಂದ ಮಾಡ್ತಕ್ಕಂತ ಹೋರಾಟವನ್ನು ನಾವು ನಿಲ್ಲಿಸುವುದಿಲ್ಲ, ಇಲ್ಲಿಗೆ ಬಿಡುವುದಿಲ್ಲ. ಈ ಹೋರಾಟವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಮ್ಮ ಒಂದು ಈ ಹೋ- ಹೋರಾಟಕ್ಕೆ ಜಯ ಸಿಗುವವರೆಗೆ ನಾವು ಹೋರಾಡ್ತೇವೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಹೆಸರು ಶ್ರೀಮತಿ ಚುಕ್ಕಮ್ಮ. ನಾನು ಶಿಕ್ಷಕಿಯಾಗಿ ನಿವೃತ್ತಿಯಾಗಿರ್ತೇನೆ. ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತಿಯಾಗಿರ್ತೇನೆ. ಆ, ಎಂಟು ಒಂದು ಇಪ್ಪತ್ನಾಲ್ಕರಂದು ಅದು ಜಾರಿಯಾಗಿನ ಸಲುವಾಗಿ ಹೆಚ್ಚಿನ ಒಂದು ನೋವೊಂದು ಉಂಟು ಮಾಡಿದೆ ನಮ್ಗ. ಅದಕ್ಕೋಸ್ಕರವಾಗಿ ಈ ಒಂದು ಎಲ್ಲ ನಮ್ಮ ಮಧ್ಯದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನೌಕರರಿಗೆ ಅನ್ಯಾಯ ಆಗದ ಹಾಗೆ ನಾವೆಲ್ಲರೂ ಇದು ಜಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೇವೆ. ಹೋರಾಟ ನಿಲ್ಲಿಸುವುದೇ ಇಲ್ಲ ಎಂಬುದಾಗಿ ನಾನು ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?